Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. 46ನೆಯ ವರ್ಷದ ಹುಟ್ಟುಹಬ್ಬ ಆಚರಣೆ. ಶ್ರೀ ವಿಶ್ವನಾಥ್ ಬಸಪ್ಪ ಚೌಗ್ಲಾ, ಉಪನ್ಯಾಸಕರು, ಸಂಕೇಶ್ವರ್ ಇವರ 46ನೇ ವರ್ಷದ ಹುಟ್ಟುಹಬ್ಬವನ್ನು ಶ್ರೀ ಮರುಗುಬಾಯಿ ಮುಂಜಾನೆ ವಾಯು ವಿಹಾರ ಬಳಗ, ಮಾರ್ನಿಂಗ್ ವಾಕಿಂಗ್ ಗ್ರೂಪ್, ನಿಡಸೋಸಿ ರೋಡ್, ಸಂಕೇಶ್ವರ್ ಇವರಿಂದ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಮತ್ತು ಶ್ರದ್ಧೆಯಿಂದ ಆಚರಣೆ ಮಾಡಿದರು. ಮೊದಲಿಗೆ ಶ್ರೀ ವಿಶ್ವನಾಥ್ ಬಸಪ್ಪ ಚೌಗಲ ಇವರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಸಿಹಿ ಹಂಚಿ, ಶುಭ ಕೋರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಮಾರ್ನಿಂಗ್ ವಾಕಿಂಗ್ ಗ್ರೂಪದ ಸದಸ್ಯರು DI Hiremath, doctor AK Mariguddi, Somashekar Pachandi, RA Gumchi, Bhaskar Borgaonkar, Kashinath Vader, Mallikarjun Indi, Malge sir, SB Bharamashetti, DS Sidlali, Satish Mavinakatti, Nasir Momin, HB Patil, Ravi Pattashetti, Vijay Shirgavi, Sanjay Desai, HB Patil, Kiran Nesri, Chidanand Ganji, Ramesh Pattar, Shankar Khadakbavi, MD Ningnuri ಹಾಗೂ ಇನ್ನಿತರರು ಮಾರ್ನಿಂಗ್ ವಾಕಿಂಗ್ ಗ್ರೂಪದ ಸದಸ್ಯರು ಪಾಲ್ಗೊಂಡಿದ್ದರು. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ವಿಶ್ವನಾಥ್ ಬಸಪ್ಪ ಚೌಗಳ ಉಪನ್ಯಾಸಕರು ಇವರಿಗೆ 46ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
ನಮ್ಮ ವಾಕಿಂಗ್ ಬಳಗದ ಎಲ್ಲ ಹಿರಿಯರು, ಚೌಗ್ಲಾ ಸರ್ ಅವರೇ, ಇವತ್ತಿನ ವಿಶೇಷ ಅಂತಂದರೆ ನಮ್ಮ ಚೌಗ್ಲಾ ಸರ್ ಅವರ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಸೇರಿ ಇಲ್ಲಿ <clears throat> ಇವತ್ತು ಆಚರಿಸಿದ್ದೇವೆ. ತಮ್ಮೆಲ್ಲರ ಪರವಾಗಿ ಚೌಗ್ಲಾ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರ ಭವಿಷ್ಯ ಉಜ್ವಲವಾಗಿರಲಿ, ಅವರು ತಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣಲಿ ಹಾಗೂ ದೇವರವರಿಗೆ ಆಯುರಾಯುಷ್ಯವನ್ನು ಕೊಟ್ಟು ಕರುಣಿಸುವಂತ ತಮ್ಮೆಲ್ಲರ ಪರವಾಗಿ ಇನ್ನೊಮ್ಮೆ ಅವರಿಗೆ ಶುಭಾಶಯ ಕೋರ್ತೇನೆ.
ವಿಶೇಷವಾಗಿ ಇನ್ನೊಂದು ವಿಶೇಷ ಈ ಸಂದರ್ಭದಲ್ಲಿ ಅಂತಂದ್ರೆ, ಆತ್ಮೀಯ ಮಿತ್ರರಾಗಿರ್ತಕ್ಕಂಥ ಮತ್ತು ಪತ್ರಕರ್ತರು, TEJ PRABHU NEWS ಹಿರಿಯರಾಗಿರ್ತಕ್ಕಂಥ ಸುಭಾಷ್ ಗಡ್ಕರಿ ಸರ್ ಅವರು ನನ್ನ ಹುಟ್ಟುಹಬ್ಬಕ್ಕೆ ಆಗಮಿಸಿ ಆ ಒಂದು ಸತ್ಕಾರವನ್ನ ಕೊಟ್ಟಿದ್ದಾರೆ. ಅವರ ಹಾರೈಕೆಗಳು ಯಾವತ್ತಿಗೂ ನನ್ನ ಜೊತೆಗಿರ್ತವೆ. ಅವರಿಗೂ ಕೂಡ ನಾನು ನನ್ನ ಮನದಾಳದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಬರೀ ಕಪ್ಟೆ.
ಎಲ್ಲ ನನ್ನ ಹಿರಿಯ ಬಂಧುಗಳಿಗೆ ಬೆಳಗಿನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ನನ್ನ ಹುಟ್ಟುಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ತಾವೆಲ್ಲ ಆಚರಿಸಿದ್ದೀರಿ. ನಾನು ಅತ್ಯಂತ ಋಣಿಯಾಗಿದ್ದೇನೆ. ಯಾಕೆಂತಂದರೆ ನಮ್ಮ ಇದುವರೆಗೂ ಕೂಡ ನಾನು ಕಳೆದ ಕೆಲವು ಒಂದು 2-3 ವರ್ಷಗಳಿಂದ ನನ್ನ ಮಕ್ಕಳು ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಈ ವರ್ಷ ತಾವು ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ, ಆತ್ಮೀಯವಾಗಿ, ವಿಶೇಷವಾಗಿ ತಮ್ಮ ಮನದಾಳದ ಹಾರೈಕೆಗಳನ್ನು ನನಗೆ ಸಲ್ಲಿಸಿ ನನಗೆ ಶುಭವನ್ನು ಕೋರಿದ್ದೀರಿ. ನನ್ನ ಮುಂದಿನ ಭವಿಷ್ಯ ಯಶಸ್ವಿ ಆಗಲಿ ಅಂತ ತಮ್ಮ ಹಾರೈಕೆಗಳನ್ನು ಸಲ್ಲಿಸಿದ್ದೀರಿ. ಬದುಕಿನಲ್ಲಿ ಬರುವಂಥ ಅನೇಕ ಕಹಿ ಘಟನೆಗಳನ್ನು ಮರೆಸುವಂಥ ತಮ್ಮೆಲ್ಲರ ಒಂದು ಬಳಗ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸಿದ್ದೇನೆ. ತಮ್ಮೆಲ್ಲರ ಹಾರೈಕೆ ಕೊನೆಯವರೆಗೂ ಹೀಗೆ ಇರಲಿ ಅಂತ ನಾನು ಆ ಮರುಗುಬಾಯಿ ತಾಯಿಯಲ್ಲಿ, ಶಂಕರಲಿಂಗನಲ್ಲಿ, ದುರ್ದಂಡೇಶ್ವರಲ್ಲಿ ಆಶಿಸಿ ತಮ್ಮೆಲ್ಲರಿಗೂ ಅನಂತ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಮತ್ತೊಮ್ಮೆ ಒನ್ಸ್ ಮೋರ್ ಹುಟ್ಟುಹಬ್ಬದ ಶುಭಾಶಯಗಳು. ಲೆಕ್ಚರ್ ಕೊಟ್ಟು ಬದ ಮತ್ತೊಮ್ಮೆ ಶುಭಾಶಯಗಳು.
ಸರಿ, ಈ ಕಡೆ ನೋಡ್ರಿ. ಹಾಂ ಸರ್.
ಸರ್, ನಮ್ಮದೊಂದು ವಿನಂತಿ ರೀ, ನಮ್ಮದು ಅಜ್ಜಾಗಿದ್ದೆವು, ನಾವು ಸ್ವೀಟ್ ತಂದೆವು, ಕೊಡ್ತೇವೆ ಎಲ್ಲರಿಗೂ. ಬರ್ತೀವಿ. ಬರ್ತ ಮಾರಿ ಕೊಡ್ತೇನೆ.
ಬರ್ರಿ ಸರ.
ಹ್ಞೂ ರೀ.
ವಿಡಿಯೋ ಮಾಡ್ತೀರೇನ್ರಿ?